ಗಡಗಡನೆ ನಡುಗುತ್ತಾ ಸಿಡಿಲು
ಸಿಡಿಲು ಗರ್ಜನೆಯಂತೆ ಸಿಡಿಲು ಗರ್ಜನೆಯಂತೆ ಕಿಡಿ ಕಿಡಿ ಸೂಸುತ್ತ ಚಂದ್ರ ಶಯನ ಕೈಕಾಲುಗಳನ್ನು.
ಸಾವಿರ ಸಾವಿರ ಸಿಡಿಲುಗಳ ಏಕಕಾಲದಲ್ಲಿ ಭುವಿಗೆ ಬೀಳುತ್ತಿದ್ರೆ ಯಾವ ರೀತಿಯಲ್ಲಿ ಶಬ್ದವಾಗುವುದು, ಅದೇ ರೀತಿಯಲ್ಲಿ ಭುವಿಗೆ ಬಾಯಿ ಕೊಟ್ಟು ಕೂಗ್ತಾ ಇದ್ದಾನೆ ಚಂದ್ರಸೇನ. ಯಾರಲ್ಲಿ ಆಳುಗಳು,
ಎಂದು ಚರಣಿಗೆ ಹೇಳಿ
ಯಾರಲ್ಲಿ ಚಾರಕರು? ಈ ಪಾಪಿಯನ್ನ ಒಂದು ಕ್ಷಣವೂ ನಿಲ್ಲಿಸಿಕೊಳ್ಳಬಾರದು. ಸುಳ್ಳನ್ನೇ ಬೊಗಳುತ್ತಿರುವಂತಹ ಇವನ ಕೈ ಕಾಲುಗಳನ್ನು ಕಡಿದು ಮರಳು ಕಾಡಿನಲ್ಲಿ ಎಸೆದು ಬಿಡು. ಮರಳು ಕಾಡಿದ್ರೇನು, ಎಲ್ಲಿ ಬಿಸಾಕಬೇಕು ಇವನನ್ನ?
ಊರ ಹೊರಗೆ ಹಾಕಿ ಊರ ಹೊರಗೆ ಹಾಕಿ ಅನ್ನ ನೀರು ಕೊಡದಿರಿ, ಅನ್ನ ನೀರು ಕೊಡದಿರಿ.
ಈ ಪಾಪಿಯನ್ನ ದರ ದರನೆ ಎಳೆದುಕೊಂಡು ಹೋಗ್ಬೇಕು. ಎಲ್ಲಿಗೆ? ಊರ ಹೊರಗಿನ ಮರಳುಗಾಡಿಗೆ. ಮರಳುಗಾಡೆಂದರೇನು? ಯಾವ ಮರದ ನೆರಳು ಸಹ ಬೀಳದೇ ಇರುವಂತಹ ನಿರ್ಜನವಾದ ಪ್ರದೇಶ. ಅಂತಹ ಸ್ಥಳದಲ್ಲಿ ಇವನನ್ನ ಕೆಡಹಿ ಇವನ ಮೇಲೆ ಸ್ವಲ್ಪವೂ ಕರುಣೆಯನ್ನು ತೋರದೆ ಇವನ ಕೈ ಕಾಲುಗಳನ್ನು ಕಡಿದು ಪುರದಲ್ಲಿ ಡಂಗುರವನ್ನು ಹೊಡೆಯಿರಿ. ಮರಳುಗಾಡಿನಲ್ಲಿ ಕೈಕಾಲುಗಳನ್ನು ಕಡಿದುಕೊಂಡಂತಹ ಕಳ್ಳನಿಗೆ ಯಾರೂ ಅನ್ನ ನೀರು ಕೊಡಬಾರದು. ಎಲ್ಲಿಯಾದರೂ ರಾಜಾಜ್ಞೆಯನ್ನ ಮೀರಿ ಅನ್ನವನ್ನು ಕೊಟ್ಟರೆ ಅನ್ನ ಕೊಟ್ಟವರ ಕೈಯನ್ನೇ ಕತ್ತರಿಸಿ, ನೀರು ಕೊಟ್ಟವರ ಕಾಲನ್ನು ಕತ್ತರಿಸಿ ಎನ್ನುವುದಾಗಿ ಚಂದ್ರಸೇನ ಕೋಪದಿಂದ ಆಜ್ಞೆ ಮಾಡಿಬಿಟ್ನಲ್ಲ.
ಒಬ್ಬ ರಾಜನಾಗಿ ಪ್ರಜೆಗಳ ಹಿತ ಚಿಂತನೆಯನ್ನು ಮಾಡಬೇಕಾದಂತ ಒಬ್ಬ ಸಾಮಂತ ರಾಜ ವಿಕ್ರಮರ ಕೈಕಾಲುಗಳನ್ನು ಕಡಿಲಿಕ್ಕೆ ಅಪ್ಪಣೆ ಕೊಟ್ಟೇ ಬಿಟ್ಟ. ಯಾವಾಗ ರಾಜಾಜ್ಞೆ ಆಯಿತೋ ಓಡಿ ಬರ್ತಾ ಇದ್ದಾರಲ್ಲ ಯಾರು?
ದೂತರು ಬಂದರು ಭೀತಿಯ ಪಡಿಸುತ್ತ ಕ್ರೂರರಾದ ಜನರು. ಕ್ರೂರರಾದವರು ದಾಕ್ಷಿಣ್ಯವಿಲ್ಲದೆ, ದಾಕ್ಷಿಣ್ಯವಿಲ್ಲದೆ
ಕ್ರೂರರಾಗಿರುವಂತಹ ಜನರು. ಇವರಿಗೆ ಕ್ರೂರರು ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಇವರೊಂದು ಜಾತಿಯ ಮನುಷ್ಯರೇ. ಇವರಿಗೆ ಪಾಪ ಅಂದ್ರೆ ಏನು, ಪುಣ್ಯ ಅಂದ್ರೆ ಏನು, ಕಷ್ಟ ಅಂದ್ರೆ ಏನು, ಸುಖ ಅಂದ್ರೆ ಏನು, ನಗು ಅಂದ್ರೆ ಏನು, ಅಳು ಅಂದ್ರೆ ಏನು, ಇದಾವುದನ್ನು ಅರಿಯದಂಥ ಮೂಢರು ಇವರು, ಕಟುಕರು. ಚಂದ್ರಸೇನ ಆಜ್ಞೆ ಮಾಡಿದ್ದೆ ತಡ ಇಬ್ಬರು ಓಡಿ ಬಂದರು ಕತ್ತಿ ಹಿಡ್ಕೊಂಡು. ಬಂದವರು ತಡ ಮಾಡಲಿಲ್ಲ, ವಿಕ್ರಮರ ಎರಡು ಕೈಗಳನ್ನು ಹಿಡಿದಿದ್ದಾರೆ. ಈ ಕಟುಕರ ಭಾಗ್ಯ ನೋಡಿ. ವಿಕ್ರಮರನ್ನ ಕಣ್ಣಾರೆ ಕಾಣಬೇಕಾದ್ರೆ ಈ ಪಾಪಿ ಮಕ್ಕಳು ಕೆಲ ವರ್ಷ ಕಾಡಿನಲ್ಲಿ ಕುಳಿತು ತಪಸ್ಸು ಮಾಡಬೇಕಿತ್ತು. ಆದರೆ ಇವತ್ತು ಅವರ ಕೈ ಹಿಡಿಯುವಂಥ ಸುಯೋಗ ಈ ಕಟುಕರ ಪಾಲಿಗೆ ಒದಗಿ ಬಂತು. ವಿಕ್ರಮರ ಕೈ ಹಿಡಿದಂಥ ಕಟುಕರು ದರ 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 ದರನ ಎಳೆದುಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ನಾವು ಮಾರಿದೇವಿಗೆ ಬಲಿ ಕೊಡುವ ಕುರಿಯನ್ನು ಹೇಗೆ ಎಳೆದುಕೊಂಡು ಹೋಗ್ತೇವೋ ಹಾಗೆ ಆ ಕುರಿಯನ್ನು ಎಳೆತರುವಂಥ ವಿಕ್ರಮರನ್ನು ಎಳೆ ತರ್ತಾ ಇದ್ದಾರೆ. ತಂದರು ಎಲ್ಲಿಗೆ? ಊರ ಹೊರವಲಯದ ಮರಳುಗಾಡಿಗೆ. ಯಾವ ಮರದ ನೆರಳು ಸಹ ಬೀಳದೆ ಇರುವಂಥ ನಿರ್ಜನವಾಗಿರುವಂತಹ ಪ್ರದೇಶ, ಸೂರ್ಯನ ಕಿರಣಗಳಿಂದ ಸುಡುತ್ತಿರುವಂತಹ ಭುವಿ, ಕಾಲಿಡಲು ಆಗದಂತಹ ಸ್ಥಳದಲ್ಲಿ ಕಾಲಿಗೆ ಕಾಲನ್ನು ಕೊಟ್ಟು ವಿಕ್ರಮರನ್ನ ಕೆಡಹಿದರು. ಬಿದ್ದಂತ ವಿಕ್ರಮರನ್ನ ನೋಡಿ ಕೈ ತಟ್ಟಿ ನಗಾಡಿದರು. ಅದರಲ್ಲಿ ಒಬ್ಬ ಕಟುಕ ಹೇಳಿದಂತೆ, ಏ ಕಳ್ಳ, ನಿನ್ನ ಕೈಯನ್ನು ಮುಂದಕ್ಕೆ ನೀಡು.
ಏನು?
ವಿಕ್ರಮರು ತನ್ನೆರಡು ಕೈಗಳನ್ನು ನೋಡಿಕೊಂಡ್ರು. ಹೇ ಪರಮಾತ್ಮ, ಯಾವ ತಪ್ಪಿಗಾಗಿ ಇಂಥ ಘನಘೋರವಾದ ಶಿಕ್ಷೆ ನನಗೆ? ಈ ಕೈಯಿಂದ ಏನ್ ತಪ್ಪು ಮಾಡಿದ್ದೇನೆ ಸ್ವಾಮಿ?
ಅಲ್ವಾ?
ಎಲ್ಲವೂ ನಿನ್ನ ಇಚ್ಛೆಯಂತೆ ಆಗಬೇಕಲ್ಲ ಎನ್ನುವುದಾಗಿ ತನ್ನೆರಡು ಕೈಗಳನ್ನು ಮುಂದಕ್ಕೆ ನೀಡಿದರಂತೆ. ವಿಕ್ರಮರು ಕೈ ನೀಡಿದ್ದೆ ತಡ, ಒಬ್ಬ ಕಟುಕ ತಡ ಮಾಡದೆ ತಾನು ತಂದಿರುವಂತಹ ಹರಿತವಾಗಿರುವಂತಹ ಕುರಸಿಯನ್ನೆತ್ತಿ ಕಡಿದ.
ಸಡಗರದಿ ಮೂಡರು ಕಡಿದರು ಕೈ ಕಾಲುಗಳನ್ನು ಸಡಗರದಿ ಮೂಡರು ಗಾಸಿ ಪಟ್ಟರು ಅಲ್ಲಿ, ಗಾಸಿ ಪಟ್ಟರು ಅಲ್ಲಿ, ಮೋಸ ಬಂದಿತು ಇಲ್ಲಿ. ವಿಧಿಯ ನೀ ಕಲ್ಲಾದೆಯ, ಕತೆಗೆ ಅಂತ್ಯವ ಮರೆದೆಯ. ವಿಧಿಯ ನೀ ಕಲ್ಲಾದೆಯ, ಕತೆಗೆ ಅಂತ್ಯವ ಮರೆದೆಯ, ಈ ಕತೆಗೆ ಅಂತ್ಯವ ಮರೆದೆಯ. ಆವ ಜನುಮದ ಪಾಪಕ್ಕೆ ಶನಿದೇವ ನೀಡಿದ ಶಿಕ್ಷೆಯ. ಆವ ಜನುಮದ ಪಾಪಕ್ಕೆ ಶನಿದೇವ ಛಾಯನಂದನ ಸೂರ್ಯಪುತ್ರನೇ ನೀಡಿದೆ ಶಿಕ್ಷೆಯ. ಕಷ್ಟ ಕೊಟ್ಟು ಬಿಟ್ಟೆಯ, ಇಂದು ಈ ರೀತಿ ನಡೆದೆಯ. ಕಷ್ಟ ಕೊಟ್ಟು ಬಿಟ್ಟೆಯ, ಇಂದು ಈ ರೀತಿ ನಡೆದೆಯ. ಆವ ಜನುಮದ ಪಾಪಕ್ಕೆ ಶನಿದೇವ ನೀಡಿದ ಶಿಕ್ಷೆಯ. ಆವ ಜನುಮದ ಪಾಪಕ್ಕೆ ಶನಿದೇವ ನೀಡಿದ ಶಿಕ್ಷೆಯ. ವಿಧಿಯ ನೀ ಕಲ್ಲಾದೆಯ, ಕತೆಗೆ ಅಂತ್ಯವು ಮರೆದೆಯ. ವಿಧಿಯ ನೀ ಕಲ್ಲಾದೆಯ, ಕತೆಗೆ ಅಂತ್ಯವು ಮರೆದೆಯ. ಅವನು ಮದ ಪಾಪಕ್ಕೆ ಶನಿದೇವ ನೀಡಿದೆ ಶಿಕ್ಷೆಯ. ದೇವಾ.